ನೋಡಿ, ಈ ರೀತಿ ಅಡವಿಯ ಹಾಗೆ ಕಾಡಿನಾಗೆ ಬೆಳೀತದೆ ಇದು ಕುರುಚಲು ಗಿಡ. ನೋಡಿ, ಈ ರೀತಿ ಇರುತ್ತೆ ಕಾಟು ಗಿಡ ಇದು. ಈ ಫ್ಲವರ್ ಏನು ಬಿಡ್ತದೆ ನೋಡಿ, ಇದು ಬಿಳಿ ಬಿಳಿ ಭೃಂಗರಾಜದ ಹಾಗೆ ಕಾಣಿಸ್ತಾ ಇದೆಯಲ್ಲ, ಇದು ಈ ರೀತಿ ಹೂ ಬಿಡ್ತದೆ ಅಲ್ಲ, ಹೀಗೆ ಬಿಳಿ ಬಿಳಿ ಹೂ ಕಾಣ್ತಾ ಇದೆಯಲ್ಲ, ಈ ಹೂವು ಚುಚ್ಚುತ್ತೆ ಕೈಗೆ. ಭೃಂಗರಾಜದ್ದು ಚುಚ್ಚೋದಿಲ್ಲ. ತುಂಬ ಡಿಫ್ರೆನ್ಸ್ ಏನಿಲ್ಲ ಭೃಂಗರಾಜ ಮತ್ತು ಈ ಗಿಡಕ್ಕೆ ತುಂಬ ಡಿಫ್ರೆನ್ಸ್ ಇರೋದಿಲ್ಲ. ಇದ್ರ ಎಲೆಯನ್ನು ನೋಡಿ, ಎಲೆಗಳನ್ನು ನೋಡಿ ನೋಡಿ ಈ ರೀತಿ ಇರುತ್ತೆ ನೋಡಿ, ಎಷ್ಟು ಬೆಳೆದಿದೆ, ಎಲ್ಲ ಕಡೆ ಇರುವ ಗಿಡ ಇದು. ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮಗೆ ಈ ಹೊನಗೊನೆ ಸೊಪ್ಪಿನ ಬಗ್ಗೆ ಮಾತಾಡ್ತೇನೆ, ಇದರ ಬಗ್ಗೆ ಮಾಹಿತಿ ಹೇಳ್ತೇನೆ. ನೋಡಲಿಕ್ಕೆ ಭೃಂಗರಾಜ ಸೊಪ್ಪಿನ ತರಹನೇ ಕಂಡರೂ ಇದು ಭೃಂಗರಾಜ ಸೊಪ್ಪು ಅಲ್ಲ, ಇದು ಹೊನಗೊನೆ ಸೊಪ್ಪು ಅಥವಾ ಹೊನಗೊನ್ನೆ ಸೊಪ್ಪು ಅಂತ ಹೇಳ್ತಾರೆ. ಯೂಟ್ಯೂಬಲ್ಲಿ, ಗೂಗಲ್ ಮಾಡಿದರೆ ಯೂಟ್ಯೂಬಲ್ಲಿ ಬಹಳಷ್ಟು ವಿಡಿಯೋಗಳು ಇದ್ರ ಕುರಿತಾಗಿ ಸಿಗ್ತವೆ. ಯಾರು ಹೇಳದೇ ಇರುವಂಥ ಒಂದು ಸ್ಪೆಷಲ್ ನಾನು ಇವತ್ತು ನಿಮಗೆ ಹೇಳ್ತೇನೆ. ಇದು ರಕ್ತ ಆಗತ್ತೆ, ಕೂದಲು ಉದುರೋದು, ಕೂದಲಿಗಂತೂ ಬಹಳ ಉಪಯುಕ್ತ. ಇದನ್ನು ನೀವು ಆಹಾರದ ಮುಖಾಂತರ ಸೇವಿಸಿದ್ರು, ಇದರ ಎಣ್ಣೆ ಹಾಕಿದ್ರು, ಇದರ ರಸವನ್ನು ಇದನ್ನು ಜಜ್ಜಿ ರುಬ್ಬಿ ಇದನ್ನು ಚೆನ್ನಾಗಿ ಕಡೆದು ಅದರ ರಸವನ್ನು ತಲೆಗೆ ಹಾಕಿ ತಲೆ ಸ್ನಾನ ಮಾಡಿದರು, ಅಥವಾ ಇದರಿಂದ ಎಣ್ಣೆ ಮಾಡಿ ತಲೆಗೆ ಹಾಕ್ಕೊಂಡ್ರು, ಆಹಾರದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರಂತೂ ಬಹಳ ಒಳ್ಳೆಯದು. ಕೂದಲಿಗೆ ಆ ರೀತಿ ಉಪಯೋಗಿಸ್ಬೋದು ಎಣ್ಣೆ ಹಾಗೆ, ಮತ್ತು ಅದೇ ಡೈರೆಕ್ಟಾಗಿ ನೀವು ಹಾಗೆ ಅದರ ರಸವನ್ನು ಅಪ್ಲೈ ಕೂಡ ಮಾಡ್ಬೋದು. ತಲೆ ಸ್ನಾನ ಮಾಡಲಿಕ್ಕೆ 1 ಗಂಟೆ ಮೊದಲು ಅಥವಾ ಅರ್ಧ ಗಂಟೆ ಮೊದಲು ನೀವು ಇದರ ರಸವನ್ನು ತಲೆಗೆ ಹಾಕ್ಕೊಂಡು ಡ್ರೈ ಆಗಲಿಕ್ಕೆ ಬಿಟ್ಟರು ಆಮೇಲೆ ನೀವು ತಲೆಯನ್ನು ಯಾವ ಮಾಮೂಲಿ ಹೇಗೆ ವಾಶ್ ಮಾಡ್ತೀರೋ ಹಾಗೆ ವಾಶ್ ಮಾಡ್ಬೋದು. ಇದು ಬಹಳ ಒಳ್ಳೆಯದು ಕೂದಲಿಗೆ. ಭೃಂಗರಾಜ ಅಲ್ಲ, ಭೃಂಗರಾಜದ ತರಹವೇ ಹೂವು ಬಿಡುತ್ತೆ. ಈ ಹೂವು ಚುಚ್ಚುತ್ತೆ ನೋಡಿ, ತುಂಬ ಮುಳ್ಳು ಮುಳ್ಳು ಆಗುತ್ತೆ, ಎಲ್ಲ ಕಡೆ ಬೆಳೆದಿರತ್ತೆ ಇದು. ಇದು ಇಲ್ಲದ ಬಹುಶಃ ಜಾಗ ಇಲ್ಲ. ಎಲ್ಲರ ಮನೆಯಲ್ಲೂ ಸ್ವಲ್ಪ ತೋಟ, ಗದ್ದೆ ಅಥವಾ ಮನೆ ಅಂಗಳದಂಚಲ್ಲಿ ಎಲ್ಲ ಕಡೆ ಬೆಳೆಯುವಂಥ ಸಸ್ಯ ಇದು. ಸಿಟಿಯಲ್ಲಿ ಕೂಡ ಸಿಗ್ತದೆ, ನೀವು ನೋಡ್ತಾ ಇರಿ, ಪಾರ್ಕಲ್ಲಿ ಎಲ್ಲ ಕಳೆ ಹಾಗೆ ಇದು ಬೆಳೀತಾ ಇರುತ್ತೆ. ಇದು ಪ್ರಕೃತಿ ಕೊಟ್ಟು ನಮಗೆ ವರ ಈ ಔಷಧಿ. ಹಿಮೋಗ್ಲೋಬಿನ್ ಕಡಿಮೆ ಇದ್ದರೆ ಜಾಸ್ತಿ ಆಗುತ್ತೆ, ಕಬ್ಬಿಣದ ಅಂಶ ಇದೆ, ಎಲ್ಲದೂ ಇದೆ ಇದರಲ್ಲಿ. ಇದರ ಹೆಸರು ನಾನು ಸ್ಪೆಷಲ್ ಆಗಿ ಇವತ್ತು ಒಂದು ಹೇಳ್ತೇನೆ, ಇದರ ಬಗ್ಗೆ ಒಂದು ಮಾಹಿತಿ ಹೇಳ್ತೇನೆ. ಇದನ್ನು ಹೊನಗೊನೆ ಸೊಪ್ಪು ಅಂತ ಕರೀತಾರೆ ಅಲ್ವಾ, ಹೊನಗೊನ್ನೆ ಸೊಪ್ಪು ಅಂತ ಕರೀತಾರೆ. ಅದು ಆ್ಯಕ್ಚುಲಿ ಹಾಗಲ್ಲ, ಹೊನ್ನಗೊನೆ ಸೊಪ್ಪು ಅಂತೇಳಿ. ಈಗ ಗೊನೆ ಅಂದ್ರೇನು? ಬಂಚ್, ಅಡಿಕೆ ಗೊನೆ, ಬಾಳೆ ಗೊನೆ ಅಂತೆಲ್ಲ ಹೇಳ್ತಾರೆ. ಗೊನೆ ಅಂದ್ರೇನು? ಅದೊಂದು ಬಂಚು, ಒಂದು ಇಷ್ಟು ರಾಶಿ, ಅದಕ್ಕೆ ಒಂದು ಏನು ಹೇಳ್ತಾರೆ, ಒಂದು ಬಂಚ್ ಅಷ್ಟೇ. ಅದನ್ನು ಹೊನ್ನ ಬಂಚು, ಹೊನ್ನು ಅಂದರೆ ಗೊತ್ತಲ್ಲ ಎಲ್ಲರಿಗೂ, ಸಂಪತ್ತಿನ ಬಂಚು ಇದು. ಚಿನ್ನದ ಎಷ್ಟು ವ್ಯಾಲ್ಯೂಯಬಲ್ ಚಿನ್ನ, ಹಾಗೆ ಇದು ಕೂಡ ಅಷ್ಟೇ ಚಿನ್ನದಂಥ ಸೊಪ್ಪು ಇದು ಅಂಥೇಳಿ.
ಹೊನ್ನ ಗೊಂಚಲು, ಹೊನ್ನಿನ ಬಂಚು, ಹೊನ್ನ ಗೊನೆ ಇದು. ಅರ್ಥ ಆಯ್ತಾ? ಅಂದರೆ ಇದರಲ್ಲಿ ಅಷ್ಟು ಬೆನಿಫಿಟ್ಸ್ ಇದೆ. ಒಂದು ಚಿನ್ನದ ಬೆಲೆ ಇದಕ್ಕೆ, ಚಿನ್ನದ ತೂಕ, ಚಿನ್ನದಷ್ಟೇ ವ್ಯಾಲ್ಯೂ ಇದಕ್ಕೆ. ಅಷ್ಟು ಒಳ್ಳೆಯದು ಇದು ಮನುಷ್ಯರ ಶರೀರಕ್ಕೆ. ಈಗ ನಾನು 3 ದಿವಸ ಆಯಿತು ಇದನ್ನು ನಾನು ತಂಬುಳಿ ಮತ್ತು ಚಟ್ನಿಯನ್ನು ಮಾಡಿ ನಾನು ಆಹಾರ ರೂಪದಲ್ಲಿ ತಗೊಳ್ತಾ ಇದ್ದೇನೆ. ಕೂದಲು ತುಂಬ ನನಗೆ ಕೂದಲು ಉದುರ್ತಾ ಇತ್ತು, ಏಕ್ದಮ್ ನಿಂತಿದೆ. ರಿಸಲ್ಟ್ ಒಂದೇ ದಿವಸದಲ್ಲಿ ನನಗೆ ಗೊತ್ತಾಗಿದೆ, ಕೂದಲು ಉದುರೋದಿಲ್ಲ ಈಗ. ಕೂದಲು ಉದುರೋದು ನಿಂತಿದೆ. ಆಮೇಲೆ ಸ್ಟೆಪ್ ಹತ್ತೋಕೆ ಆಗ್ತಾ ಇರಲಿಲ್ಲ ನನಗೆ, ಸುಸ್ತಾಗ್ತಿತ್ತು, ಕಾಲು ಎಳ್ದ ಹಾಗೆ ಆಗ್ತಿತ್ತು. ಜಸ್ಟ್ ಮಹಡಿಗೆ ಹತ್ತುವಾಗ ನನಗೆ ಕಾಲು ನೋವು ಬರ್ತಿತ್ತು, ತೊಡೆ ನೋವು ಆಗ್ತಿತ್ತು. 2 ದಿವಸ ನಾನು ಮೊದಲನೇ ದಿವಸನೇ ನನಗೆ ರಿಸಲ್ಟ್ ಗೊತ್ತಾಗಿದೆ, ಮಾರನೇ ದಿವಸನೇ ಗೊತ್ತಾಗಿದೆ, ಸುಸ್ತೆಲ್ಲ ಕಡಿಮೆ ಆಗಿದೆ. ಈಗ ಆರಾಮ್ಸೆ ನಾನು ಸ್ಟೆಪ್ ಹತ್ತೀನಿ. ಇವತ್ತು ನಾನು 13 ಸೂರ್ಯ ನಮಸ್ಕಾರವನ್ನು ಲೀಲಾಜಾಲವಾಗಿ ಮಾಡ್ತಾ ಇದ್ದವಳು, 1 ತಾಸು 1.5 ತಾಸು ನಾನು ಎಕ್ಸಸೈಸ್ ಮಾಡ್ತಾ ಇದ್ದವಳು, ಅದನ್ನು ಬಿಟ್ಟು ಬಹುಶಃ ಒಂದು 6-7 ವರ್ಷಗಳಾಯಿತು, ಅಲ್ಲ ಜಾಸ್ತಿ ಆಯಿತು. ಒಂದು 8-9 ವರ್ಷದಿಂದ ನನಗೆ ಎಕ್ಸಸೈಸ್ ಮಾಡೋದನ್ನು ನಾನು ಬಿಟ್ಟಿದ್ದೆ. ಮೊದಲು ಮಾಡ್ತಿದ್ದೆ ಯೋಗ ಎಕ್ಸಸೈಸ್ ಎಲ್ಲ. ಹಾಗೆ 1 2 3 ನಾನು ಸೂರ್ಯ ನಮಸ್ಕಾರ ಮಾಡಿದರೆ ಅದು ಮ್ಯಾಕ್ಸಿಮಮ್ 3 ದೊಡ್ಡ ಸಾಧನೆ ನಂತರ ಅದಕ್ಕೂ ಮೇಲೆ ಆಗ್ತಿರ್ಲಿಲ್ಲ. ಮತ್ತು ತಕ್ಷಣ ನಾನು ಶವಾಸನ ಮಾಡಬೇಕಿತ್ತು 3 ಸೂರ್ಯ ನಮಸ್ಕಾರ ಮಾಡಿದ ನಂತರ. ಆದರೆ ಇದನ್ನು ನಾನು 3 ದಿವಸದಿಂದ ನಾನು ಉಪಯೋಗಿಸ್ತಾ ಇದ್ದೇನೆ. ಚಟ್ನಿ 2 ದಿನ ಚಟ್ನಿ ಮಾಡಿದೆ, ಒಂದು ದಿವಸ ತಂಬಳಿ ಮಾಡಿದೆ. ಇವತ್ತು ನಾನು 13 ಸೂರ್ಯ ನಮಸ್ಕಾರವನ್ನು ಮೊದಲಿನ ಹಾಗೆ ಲೀಲಾಜಾಲವಾಗಿ ಮಾಡಿದ್ದೇನೆ. ಅಷ್ಟು ಎನರ್ಜಿ ಇದೆ, ವೀಕ್ನೆಸ್ ಇರೋದಿಲ್ಲ. ಹೊನ್ನ ಗೊನೆ ಅಂತ ಹೇಳಿ ಸುಮ್ಮನೆ ಹೇಳೋದಿಲ್ಲ, ಹೊನ್ನಿನ ಬಂಚು ಸಂಪತ್ತು, ಹೆಲ್ತ್ is wealth. ಇದು ಚಿನ್ನದಂಥ ಸೊಪ್ಪು, ಚಿನ್ನದ ತೂಕ. ಇದು ನೋಡಿ, ಇದನ್ನು ಕಳೆ ಅಂತ ಬಿಸಾಡ್ತಾರೆ ನೋಡಿ, ಇದು ತೋಟದ ತುಂಬ ಎಲ್ಲ ಕಡೆ ಬೆಳ್ಕೊಂಡಿರುತ್ತೆ. ಇದ್ರ ವ್ಯಾಲ್ಯೂ ಗೊತ್ತಿಲ್ಲದೆ ಇದ್ದವರು ಇದನ್ನು ಕಿತ್ತು ಬಿಸಾಡ್ತಾರೆ. ಭೂಮಿ ಮೇಲೆ ಎಲ್ಲ ಕಡೆ ಸಿಗುವಂಥ ಒಂದು ಕಳೆ ಸಸ್ಯ ಇದು, ಕಳೆ ಸಸ್ಯ. ಇದು ವಿಶೇಷವಾದ ಆರೈಕೆ ಏನು ಬೇಡ, ಅಥವಾ ಇದನ್ನು ಶರೀರಕ್ಕೆ ತಗೊಳ್ಳೋದಾದ್ರೂ ವಿಶೇಷವಾಗಿ ಇದಕ್ಕೇನು ನಾವು ರೆಸಿಪಿಯನ್ನೆಲ್ಲ ಮಾಡಿ ತಗೊಳ್ಳೋದು ಬೇಡ. ಇದು ಪದಾರ್ಥದ ರೂಪದಲ್ಲಿ ಇವು ಪಲ್ಯ ಮಾಡ್ಬೋದು, ಯಾವುದಾದ್ರೂ ಪಲ್ಯ ಮಾಡಿದರೆ ಅದಕ್ಕೆ ನೀವು ಮಿಕ್ಸ್ ಮಾಡ್ಬೋದು, ಇದನ್ನು ಚಟ್ನಿ ಮಾಡ್ಬೋದು. ತಂಬುಳಿ ಚಟ್ನಿ ಎಲ್ಲ ಎಲ್ಲರಿಗೆ ಗೊತ್ತಿರುತ್ತೆ ಮಾಡೋದು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಬಾಡಿಸಿ ಅದನ್ನು ತೆಂಗಿನಕಾಯಿಯೊಂದಿಗೆ ಮಾಡ್ಬೋದು. ಹಾಗೆ ಅದು ಜ್ಯೂಸ್ ರೀತಿಯಾಗಿಯೂ ಕುಡಿಬಹುದು ಅಲ್ವಾ? ತುಂಬ ಚೆನ್ನಾಗಿರುತ್ತೆ. ಇದರದ್ದು ಉಪಯೋಗ ಮಾತ್ರ ಹೇರಳವಾಗಿದೆ. ಮನುಷ್ಯ ಆರೋಗ್ಯವಾಗಿರಲಿಕ್ಕೆ ಏನೇನೆಲ್ಲ ಮೊರೆ ಹೋಗ್ತಾನೆ, ಮಾತ್ರೆ ಮತ್ತು ಏನೇನೋ ಪೌಡ್ರುಗಳು ಅದೆಲ್ಲ ತಗೊಳ್ತಾನೆ ಯಂಗಿರಲಿಕ್ಕೆ, ಶಕ್ತಿ ಬರಲಿಕ್ಕೆ, ಎನರ್ಜಿ ಫುಡ್ಡು. ದಯವಿಟ್ಟು ಇದನ್ನು ಒಮ್ಮೆ ಉಪಯೋಗಿಸಿ ನೋಡಿ. ಇದರ ಹೆಸರೇ, ಇದರದ್ದು ಬಹಳ ಉಪಯೋಗ, ಬಹಳಷ್ಟು ಇದರ ಉಪಯೋಗದ ಗುಣಗಳನ್ನು ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳ ಮುಖಾಂತರ ತಿಳ್ಕೊಂಡಿರ್ತೀರಿ, ಗೂಗಲ್ ಮಾಡಿದರೆ ಅಲ್ಲಿ ಸಿಗುತ್ತೆ. ಆದರೆ ನಾನು ಇವತ್ತು ಹೇಳ್ತಾ ಇರೋದು ನೋಡಿ, ಇದ್ರ ಹೆಸರೇ ಹೇಳ್ತಾ ಇದೆ ಇದು ಎಷ್ಟು ಇಂಪಾರ್ಟೆಂಟು, ಮತ್ತು ಇದರ ವ್ಯಾಲ್ಯೂವನ್ನು, ಇದರ ಬೆಲೆಯನ್ನು ಇದರ ಪ್ರಾಮುಖ್ಯತೆಯನ್ನು ಹೆಸರೇ ಹೇಳ್ತಾ ಇದೆ. ಹೊನ್ನ ಗೊನೆ, ಹೊನ್ನಿನ ಬಂಚು, ಚಿನ್ನದ ಗೊಂಚಲು, ಚಿನ್ನದ ಗೊಂಚಲು. ಇದು ಗೊಂಚಲು ಒಂದು ಚಿನ್ನದ ತುಂಡಲ್ಲ ಇದು. ಇದು ಅಂದರೆ ಈ ಸೊಪ್ಪಿನಲ್ಲಿ ಅಷ್ಟು ಹೇರಳವಾದಂಥ ಬೆನಿಫಿಟ್ಸ್ ಇದೆ. ನಿಜವಾಗ್ಲೂ ಇದು ದೇವರು ಕೊಟ್ಟ ವರ, ಪ್ರಕೃತಿ ನಮಗೆ ಕೊಟ್ಟ ವರ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಯಾರೆಲ್ಲ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀರಿ, ಯಾರಿಗೆಲ್ಲ ಆರೋಗ್ಯದ ಬಗ್ಗೆ ಕಾಳಜಿ ಇದೆ, ಅವರು ಇದನ್ನು ದಯವಿಟ್ಟು ಉಪಯೋಗಿಸಿ ನೋಡಿ. ನಿಮಗೆ ಬದಲಾವಣೆ ಗೊತ್ತಾಗತ್ತೆ. ನಿಮ್ಮ ಶರೀರದಲ್ಲಿ ಆಗುವ ಬದಲಾವಣೆ, ಪಾಸಿಟಿವ್ ಎನರ್ಜಿ, ಅದು ತಾಕತ್ತು, ಅದು ನಿಮಗೆ ಗೊತ್ತಾಗತ್ತೆ. ತಾಕತ್ತು, ಈ ಸೊಪ್ಪು ತಾಕತ್ತು ಕೊಡ್ತದೆ ಅಂತಲ್ಲ, ಈ ಸೊಪ್ಪಿನಿಂದ ನಮಗೆ ವಿಟಮಿನ್ಸ್ ಮತ್ತು ಕಬ್ಬಿಣದ ಅಂಶ, HB ಜಾಸ್ತಿ ಆಗುತ್ತೆ. ಅದೆಲ್ಲ ನಮಗೆ ಕರೆಕ್ಟಾದ ಲೆವೆಲಲ್ಲಿ ಇದ್ದಾಗ ಸ್ವಾಭಾವಿಕವಾಗಿ ನಾವು ಹೆಲ್ದಿಯಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ ಅಲ್ವಾ? ಹಾಗೆ ಸಂಪೂರ್ಣವಾಗಿ ಔಷಧಿಯ ಗುಣವನ್ನು ತುಂಬಿಕೊಂಡಂಥ ಇದು ಸಸ್ಯ. ಇದು ಕಾಂಡ ಬೇರೆಲ್ಲ ನನಗೆ ಗೊತ್ತಿಲ್ಲ, ಇದೆಲ್ಲ ಯೂಸ್ ಮಾಡೋದು ತಿಳ್ಕೊಂಡು ಇನ್ನೊಂದು ದಿವಸ ವಿಡಿಯೋ ಹಾಕ್ತೇನೆ. ಈ ಸೊಪ್ಪು ಮಾತ್ರ ಹೊನಗೊನ್ನೆ ಸೊಪ್ಪು, ಹೊನ್ನಗೊನೆ ಸೊಪ್ಪು, ಹೊನ್ನಿನ ಬಂಚಲು. ಇವತ್ತಿನ ಈ ಮಾಹಿತಿ ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಉಪಯುಕ್ತವಾದಂಥ ಮಾಹಿತಿ ಹೌದು ಇದು. ಇಷ್ಟ ಆದರೆ, ನಿಮಗೆಲ್ರಿಗೂ ಇಷ್ಟ ಆದರೆ ಮುಂದಿನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ಚಾನಲಲ್ಲಿ ನಾನು ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.